ತಟ್ಟುವುದರ ಮುಖೇನ ಈ ಒಂದು ಚಿತ್ರಕ್ಕೆ ಚಾಲನೆ ನೀಡಬೇಕು ಅಂತ ಕೇಳ್ಕೊಳ್ತೀನಿ. ಎಸ್.
ಇದು ನಮ್ಮ ನೂರ ಮೂವತ್ತಾರನೇ ಕವರ್ ಪೇಜು. ಸತತವಾಗಿ ಹನ್ನೆರಡು ವರ್ಷ ಆದ್ಮೇಲೆ.
ರೆಡಿ.
ರೆಡಿ.
ರೆಡಿ
Start madam.
Madam, ಮಾತಾಡಿ.
ನಮಸ್ತೆ ಎಲ್ರಿಗೂ. ನಮ್ಮ ಸಿನಿಮಾ ರಿಲೀಸ್ ಆಗಿ August ninth two thousand twenty ಫೋರ್ತ್ಗೆ, ಅಂದರೆ ಅವತ್ತು ರಿಲೀಸ್ ಆಗಿದ್ದು. ಇವಾಗ ನೋಡಿ ಆಗಸ್ಟ್ ಬರ್ತಾ ಇದೆ, ಒನ್ ಇಯರ್. ಈ ಒನ್ ಇಯರ್ ತನಕನೂ ನಮಗೆ ಅವಾರ್ಡ್ಗಳು ಬರ್ತಾ ಇರೋದು ನಮ್ಮ ಸಿನಿಮಾಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ. ಅದರಲ್ಲೂ ಚಿತ್ರಸಂತೆಯವರು ನನ್ನ ಮಗನ್ನ ಗುರುತಿಸಿ ಈ ವರ್ಷದ ಒಂದು ಕವರ್ ಪೇಜಲ್ಲಿ ಕೂಡ ಒಂದು ಏನು ಆಗಸ್ಟ್ ಮಂತದ ಎಡಿಷನ್ ಬರ್ತಾ ಇದೆ. ಸೊ ಅದರಲ್ಲಿ ಕವರ್ ಪೇಜಾಗಿ ಇವನ ಒಂದು ಫೋಟೋ ಹಾಕಿ ಒಂದು ಜೀನಿಯಸ್ ಮುತ್ತಾನ ಮತ್ತೆ ಹೈಲೈಟ್ ಮಾಡಿದ್ದಾರೆ. ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟು ಇವನಿಗೊಂದು ಅವಾರ್ಡ್ ಅಂತ ಕೊಟ್ಟಿದ್ದಕ್ಕೆ. ಹಾಗೆಯೇ ನನಗೆ ನನ್ನ ಆಸೆ ಏನಂದರೆ, ನಾವು ಒಂದೇ ಸಿನಿಮಾದಲ್ಲಿ ನಿಂತ ನೀರಾಗಬಾರ್ದು. ಯಾಕಂದರೆ ಜೀನಿಯಸ್ ಮುತ್ತ ಅನ್ನೋದು ನಮ್ಮ, ಅಂದರೆ ನಮಗೆ ಏನೋ ಕನಸು ಬೇರೆ ಥರ ಇತ್ತು. ಚಿನ್ನಾರಿ ಮುತ್ತ ಆಗಿ ನನ್ನ ಮಗನ ಒಂದು ಚೈಲ್ಡ್ ಆರ್ಟಿಸ್ಟಾಗಿ ಒಂದು ಸಿನಿಮಾಲಿ ಎಂಟ್ರಿ ಮಾಡಬೇಕು, ಸೊ ಮುಂದಕ್ಕೆ ಅವನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಬರಲೇಬೇಕು ಅನ್ನೋದು ನನಗೆ ಒಂದು ಆಸೆ ಇತ್ತು. ಯಾಕಂದರೆ ಅವ್ನು ಚಿಕ್ಕ ಮಗುವಿಂದನೂ ಬಹಳ ಅವನು ಆಸೆ ಪಟ್ಕೊಂಡು ಸಂಚಾರಿ ಥಿಯೇಟ್ರಲ್ಲಿದ್ದ ಅವನು ಆರು ವರ್ಷ ತನಕನೂ. ಸೊ ಅದಾದಮೇಲೆ ಬಿಂಬಾಲ್ ಬಂದ. ಸೊ ಅವನು ಆಮೇಲೆ ಬೆಳೀತಾ ಬೆಳೀತಾ ಅವನು ಇದೇ ಅವ್ನ ಮೈಂಡ್ಸೆಟ್ಟೇ ಚೇಂಜ್ ಆಗಿಬಿಟ್ಟು ನಾಗಾಭರಣ ಸರ್ ಅವ್ರದ್ದು ಬಾಪಾ ಸ್ಟೂಡೆಂಟ್ ಆಗಿ ಅವನು ಜಾಯ್ನ್ ಆದ. ಸೊ ಅಲ್ಲಿಂದ ಒಂದು ಜರ್ನಿ ಫಿಲಮ್ದು ಆ್ಯಕ್ಚುಲಾಗಿ ಸ್ಟಾರ್ಟ್ ಆಯಿತು ಅಂತ ಹೇಳಬೇಕು. ಸೊ ಈ ಒಂದು ಜೀನಿಯಸ್ ಮುತ್ತ ಸಿನಿಮಾನ ನಾಗಿಣಿ ಭರಣಮ್ಮ ಡೈರೆಕ್ಷನ್ ಮಾಡಿದ್ದಾರೆ. ಈ ಒಂದು ಡೈರೆಕ್ಷನ್ ಮಾಡುವಾಗಲೂ ಅಷ್ಟೇ ಡೆಬ್ಯೂ ಡೈರೆಕ್ಷನ್ ಅವ್ರದ್ದು, ನಂದು ಒಂದು ಡೆಬ್ಯೂ ಪ್ರೊಡಕ್ಷನ್ನು. ಹೇಗಿರುತ್ತೋ ಸಿನಿಮಾ ಏನು ನಮಗೆ ಆ ಒಂದು ಭಯದಲ್ಲೇ ಮಾಡಿದ್ವಿ. ಯಾಕಂದ್ರೆ ಲೇಡೀಸ್ ಲೇಡೀಸೇ ಮಾಡ್ತಾಯಿದ್ದೀವಿ ಅಂದಾಗ ಸೊ ಆಚೆ ಒಂದು ಸಿನಿಮಾ ತೊಗೊಂಡು ಬರುವಾಗ ಭಾರಿ ಕಷ್ಟ ಆಗುತ್ತೆ. ಏನೋ ಒಂದು ಈ ಅಲ್ಲೇ ನಿಂತಲ್ಲೇ ಶೂಟ್ ಮಾಡೋದು ಒಂದು ಸುಲಭದ ಕೆಲಸ ಇರ್ಬೋದು. ನಮ್ಮ ನಮ್ಮವರೇ ಆರ್ಟಿಸ್ಟ್ ಆಗಿರ್ತಾರೆ, ಅವ್ರಿಗೂ ಗೊತ್ತಿರೋರು, ಪರಿಚಯದವರು, ನನಗೂ ತುಂಬ ಜನ ಎಲ್ಲ ಫ್ರೆಂಡ್ಸ್ ಇರೋದ್ರಿಂದ ಒಂದು ಸಿನಿಮಾ ಇಂಡಸ್ಟ್ರಿಲಿ ಮಾಡಿಬಿಡ್ಬೋದು. ಬಟ್ ಆದರೆ ಆಮೇಲೆ ರಿಲೀಸಿಂಗ್ ಟೈಮಲ್ಲಿ ಭಾಳ ತೊಂದರೆ ಪಟ್ವಿ. ಯಾಕಂದರೆ ಒಂದು ದೊಡ್ಡ ದೊಡ್ಡ ಸಿನಿಮಾ ಬರ್ತಾಯಿದೆ, ಭೀಮಾ ಅದೇ ದಿನ ರಿಲೀಸ್ ಆಗ್ತಾಯಿದೆ. ಸೊ ಇಂಥ ಒಂದು ಸ ಸಿನಿಮಾ, ದೊಡ್ಡ ಸಿನಿಮಾ ಮುಂದೆ ನನ್ನ ಒಂದು ಚಿಕ್ಕ ಸಿನಿಮಾ, ನನ್ನ ಮಗಂದು ಮಕ್ಕಳ ಸಿನಿಮಾ ನಾನು ರಿಲೀಸ್ ಮಾಡಬೇಕಂದ್ರೆ ತುಂಬ ಹೆದರಿಕೆಯಿಂದನೇ ಮಾಡಿದೆ. ಬಟ್ ಆಗಲೂ ಕೂಡ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರಿ. ಏನು ಯೂಟ್ಯೂಬರ್ಸ್ ಇದ್ದೀರಿ, ಸೊ ಚಾನಲ್ ಅವರಾಗಲಿ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿ ಇಪ್ಪತ್ತೈದು ದಿನನ ನಾವು ಪೂರೈಸಿದ್ವಿ ಆ ಒಂದು ಟೈಮಲ್ಲಿ. ಹಾಗೆಯೇ ಅಮೇರಿಕಾದಲ್ಲಿ ಸಿಕ್ಸ್ಟೀನ್ ಸೆಂಟರಲ್ಲಿ ಸ್ಕ್ರೀನಿಂಗ್ ಮಾಡ್ಕೊಂಬಂದರು, ಮೆಲ್ಬೋರ್ನಲ್ಲಾಯಿತು. ಈಗಲೂ ಕೂಡ ಭರಣ ಸರು ಎಲ್ಲಾದ್ರೂ ಪಾಪ ಏನು ಅವ್ರು ಏನಾದರೂ ಕರೆದ್ರು, ಇನ್ವೈಟ್ ಮಾಡಿದ್ರು ಯಾವುದೇ ಒಂದು ಕಂಟ್ರೀಸಲ್ಲಿ ಅವರೇ ಹೋಗಿ ಸ್ಕ್ರೀನಿಂಗ್ ಮಾಡ್ಕೊಂಡು ಬರ್ತಿದ್ದಾರೆ. ಭಾಳ ಖುಷಿಯಾಗುತ್ತೆ ಅವರ ಒಂದು ಸಪೋರ್ಟ್ಗೂ ಕೂಡ. ಹಾಗೆ ಇನ್ನು ಮುಂದಕ್ಕೂ ಕೂಡ ನನ್ನ ಒಂದು ಆಸೆ ಏನಂದರೆ, ನನ್ನ ಮಗನ್ನ ಒಂದು ಇಂಡಸ್ಟ್ರೀಲಿ ತರಬೇಕು, ಆದರೆ ಎಲ್ಲ ಪಕ್ವವಾಗಬೇಕು. ಯಾಕಂದರೆ ಒಂದು ಕಲೆ ಅಂದಾಗ ಸುಮ್ಮನೆ ಯಾರ್ಯಾರೋ ಆಸೆ ಪಟ್ಕೊಂಡು ನುಗ್ಗಿಬಿಡ್ತೀವಿ, ಏನೋ ಆಗ್ಬಿಡುತ್ತೆ, ಒಂದು ಲೈಮ್ ಲೈಟಲ್ಲಿ ಇರ್ತೀವಿ ಅನ್ನೋದಲ್ಲ. ಆದರೆ ಬಂದಾಗ ಅಲ್ಲೇನೋ ಒಂದು ಜನರಿಗೆ ಮನರಂಜನೆ ಕೊಡಬೇಕು. ಯಾಕಂದರೆ ಈಗ ಸಿನಿಮಾ ರಂಗ ತುಂಬ ಕೆಳಮಟ್ಟಕ್ಕೆ ಹೋದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಯಾವ ಯಾವುದೇ ಕತೆ ಆದ್ರೂ ಯಾರೂ ಜನ ನಿಲ್ಲಿಸ್ತಾ ಇಲ್ಲ. ಬರೀ ಬೇರೆ ಭಾಷೆಗಳನ್ನ ಸ್ವಲ್ಪ ಹೆಚ್ಚಾಗಿ ಅವರು ನೋಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಅವನು ತಯಾರಾಗಿ ಬರಬೇಕು ಅನ್ನೋದು ನನ್ನ ಒಂದು ಆಸೆ. ಅದೆಲ್ಲದಕ್ಕೂ ನಿಮ್ಮ ಒಂದು ಸಪೋರ್ಟ್ ಮತ್ತು ಆಶೀರ್ವಾದ ಯಾವಾಗಲೂ ಅವನ ಮೇಲೆ ಇರಲಿ. Thank you so much.
ಹಾಂ, ಏನು ಮಾತಾಡಲಿ?
ನೀನು ಮಾತಾಡು, ನಂದು ಎಷ್ಟೊಂದು ಮಾತಾಡಿದ್ದೀನಿ, ಅವ್ರು ಕಟ್ ಮಾಡ್ಕೋತಾರೆ.
ಅದೇ ಚಿತ್ರಸಂತೆ ಅವ್ರಿಗೆ ತುಂಬ thanks ಹೇಳಬೇಕು, ಹಂಗೆ ಗಿರೀಶ್ ಅಂಕಲ್ಗೆ ತುಂಬ thanks ಹೇಳಬೇಕು. ಯಾಕಂದರೆ ಪ್ರೋತ್ಸಾಹನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನೇ ಮಾಡಿದ್ರೂ ಪ್ರೋತ್ಸಾಹ ಸಿಗಲಿಲ್ಲ ಅಂದರೆ ಮುಂದೆ ಏನು ಮಾಡೋಕ್ಕೂ ಭಯ ಅಥವಾ ಒಂದು ಹಿನ್ನಡೆ ಆಗೋಗುತ್ತೆ. ಸೊ ಪ್ರೋತ್ಸಾಹ, ಈ ಪ್ರೋತ್ಸಾಹಕ್ಕೆ ತುಂಬ thanks ಹೇಳಬೇಕು. ನಾನು ಇನ್ನು ಪ್ರಯತ್ನ ಹಾಕ್ತೀನಿ, ಇನ್ನೂ ಏನೇನಾಗುತ್ತೋ ಅದೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಮತ್ತು ಜನಗಳ ಸಪೋರ್ಟ್ ಕೂಡ ತುಂಬ ಬೇಕು. ನೋಡೋಣ, ಕನ್ನ ಕನ್ನಡ ಇಂಡಸ್ಟ್ರಿಗೆ ತುಂಬ ಕೊಡುಗೆ ಕೊಡಬೇಕಂತ ಇದ್ದೀನಿ. ನನ್ನ ಪ್ರಯತ್ನ ಎಲ್ಲ ನಾನು ಮಾಡ್ತೀನಿ. Thank you.
ಈಗ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದೀಯಪ್ಪ, ನೆಕ್ಸ್ಟ್ ಹೀರೋ ಆಗಿ ಯಾವಾಗ ಬರ್ತೀಯಾ?
ಹ್ಞೂ
ಅದೇನೇ ಇನ್ನೂ ತುಂಬ ವರ್ಕ್ ಮಾಡ್ಬೇಕು ಮಾಡಿ ಮಾಡ್ಬೇಕು. ನಾನು ಇನ್ನೂ ಏಯ್ಟೀನು, ಸೊ ಒಂದು ಟ್ವೆಂಟಿ ಫೋರ್ ಆಗಲಿ, ನೋಡೋಣ ಅವಾಗ.
ನನಗೇನಂದ್ರೆ ಆಸೆ, ಅವ್ನ ಮಗುವಾಗಿ ಎಲ್ಲ ಗುರುತಿಸಿದ್ದೀರಾ, ಸೊ ಚೈಲ್ಡ್ ಆರ್ಟಿಸ್ಟಾಗಿ ಅವನು ಇದ್ದ ಅನ್ನೋದು ಒಂದಕ್ಕೋಸ್ಕರ ಒಂದು ಸಿನಿಮಾ ಮಾಡಿದ್ದೀನಿ. ಇಲ್ಲ ಪೂರ್ತಿಯಾಗಿ ಅವನು ತಯಾರಾಗದೆ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಬಟ್ ಯಾವಾಗ ಭರಣ ಸರ್ ಅವರ ಒಂದು ಕ್ಲಾಸಲ್ಲಿ ಹೋದ, ಸೊ ಅವ್ರು ಹೇಳಿದ್ರು ಇಲ್ಲ ಅವ್ನು ಮಾಡ್ಬೋದು. ಯಾಕಂದರೆ ಅಮ್ಮನೂ ನಾನು ಇಬ್ಬರೇ ಸೇರ್ಕೊಂಡು ಸಿನಿಮಾ ಮಾಡುವಾಗ ತುಂಬ ಬಹಳ ಕಷ್ಟಪಟ್ವಿ. ಎಲ್ಲೆಲ್ಲಿ ಏನೇನು ಅಂತಲೇ ಗೊತ್ತಿಲ್ಲ ನಮಗೆ. ನಾವಿಬ್ಬರೇ ಓಡಾಡಿದ್ದೀವಿ ಎಲ್ಲ ಕಡೆಯೂ. ಒಂದು ಇಪ್ಪತ್ತೈದು ದಿವಸ ಪೂರೈಸಬೇಕು ಅಂದ್ರೂ ಅಷ್ಟೇ, ಸ್ಕೂಲ್ಗಳನ್ನ ಹೋಗಿ ನಾವು ಅಪ್ರೋಚ್ ಮಾಡೋದಾಗಲಿ ಪ್ರತಿಯೊಂದು ನಾವಿಬ್ಬರೇ ಹೋಗಿ ಮಾಡ್ತಾಯಿದ್ವಿ. ಭರಣ ಸರ್ಗೂ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಮೊದಲನೇದಾಗಿ ನನ್ನ ಪರಿಚಯ ಮಾಡ್ಕೋಬೇಕು ಅಂದರೆ ನನ್ನ ಹೆಸರು ರಿಷಿತಾ ಮಲ್ನಾಡ್. ನಾನು ಮೂಲತಃ ಶಿವಮೊಗ್ಗದ ಹುಡುಗಿ. ನಾನು ಈಗಾಗಲೇ ಆರು ಸಿನಿಮಾ ನಾಯಕ ನಟಿಯಾಗಿ ಆ, ಪಾತ್ರ ಮಾಡಿದ್ದೀನಿ. ಸೊ ನಾನು ಆಡುವ ಗೊಂಬೆ, ದೊರೆ ಭಗವಾನ್ ಸರ್ ಅವರ ಡೈರೆಕ್ಷನಲ್ಲಿ ಆಡುವ ಗೊಂಬೆ, ಭಾನುವೇಟ್ಸ್ ಭೂಮಿ, ಅನನ್ಯ, ಹೌಲಾ ಹೌಲಾ ಆ್ಯಂಡ್ ಸಾರಿ, ಹೀಗೆ ಐದಾರು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಆ್ಯಂಡ್ ಇದು ನನ್ನ ಏಳನೇ ಸಿನಿಮಾ ಸೆಪ್ಟೆಂಬರ್ ಟೆನ್ ಅಂತ. ನನ್ನ ಸೆಪ್ಟೆಂಬರ್ ಟೆನ್ನಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಾಯಿ ಪ್ರಕಾಶ್ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನನಗೆ ಆ್ಯಕ್ಟಿಂಗ್ ನನಗೆ ಅವಕಾಶ ಸಿಕ್ಕಿದ ತಕ್ಷಣ ನನಗೆ ತುಂಬ ಖುಷಿ ಆಯಿತು, ಸರ್ ಡೈರೆಕ್ಷನಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ. ಸೊ ಮತ್ತೊಮ್ಮೆ ನನ್ನ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. That's.
Sir ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಯಸಿಂಹ ಅಂತ. ಆ್ಯಕ್ಚುಲಿ ನಾನು ಎರಡು ಫಿಲಿಮ್ ಮಾಡಿದ್ದೀನಿ, ಆದರೆ ಇದು ನನ್ನ ಮೊದಲನೇ ಚಿತ್ರ. ಸೊ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ ನಮ್ಮ ಸಾಯಿ ಪ್ರಕಾಶ್ ಅವ್ರು, ನಮ್ಮ ಗುರುಗಳಿಗೆ ತುಂಬ ಧನ್ಯವಾದ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಅವ್ರ ನೂರ ಐದನೇ ಚಿತ್ರ, ನನ್ನ ಮೊದಲನೇ ಚಿತ್ರ. ನಿಜವಾಗ್ಲೂ ಅದೃಷ್ಟ ಮಾಡಿರ್ಬೇಕು ನಾನು ಈ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿರೋದಕ್ಕೆ. ಇದರಲ್ಲಿ ನನಗೊಂದು ಹೀರೋ ಪಾತ್ರ ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಬಂದ್ಬಿಟ್ಟು ಒಂದು ಅಗ್ರಿಕಲ್ಚರ್, ಬಿ ಅಗ್ರಿಕಲ್ಚರ್ ಓದುವಂಥ ಒಂದು ಸ್ಟೂಡೆಂಟು. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ರೋಲ್ ಇದೆ ನನಗೆ. ಇದು ಸೆಪ್ಟೆಂಬರ್ ಟೆನ್ ಅನ್ನೋದು ಬಂದ್ಬಿಟ್ಟು World Suicide Prevention Day. So ಇದು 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 ಮೀನಿಂಗ್ ಏನಂದ್ರೆ, ಯಾರು ಸೂಸೈಡ್ ಮಾಡ್ಕೊಳ್ದಿರ ಬದಲಾವಣೆ ಆಗಬೇಕು ಅನ್ನೋ ರೀತಿಗೋಸ್ಕರ, ಆ ಒಂದು ಮೆಸೇಜ್ಗೋಸ್ಕರ ನಾವು ಈ ಸಿನಿಮಾವನ್ನು ಮಾಡಿದ್ದೀವಿ. ಸೊ ನಮ್ಮ ಒಂದು ಪ್ರಯತ್ನ ಏನಂದ್ರೆ, ಹತ್ತು ಜನರಲ್ಲಿ ಅಟ್ಲೀಸ್ಟ್ ಒಬ್ಬರು ಇಲ್ಲಾಂದ್ರೆ ಇಬ್ಬರು ಈ ಸಿನಿಮಾ ನೋಡಿ ಸ್ವಲ್ಪ ಬದಲಾವಣೆ ಆಗಿ ಸೂಸೈಡ್ ಗೀಸೈಡ್ ಎಲ್ಲ ಮಾಡ್ಕೊಳ್ದಿರ ಅವರು ಚೆನ್ನಾಗಿ ಅವ್ರ ಲೈಫ್ನ ಲೀಡ್ ಮಾಡ್ಕೊಳ್ಬೇಕು ಅಂತ ಒಂದು ಉದ್ದೇಶದಲ್ಲಿ ನಾವು ಈ ಚಿತ್ರವನ್ನು ಮಾಡಿದ್ದೀವಿ. ಸೊ ಈ ಚಿತ್ರದಲ್ಲಿ ನೀವು ನಿಮ್ಮೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು, ಚಿತ್ ಮಾಧ್ಯಮಿಕರು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು. ಅದೇ ರೀತಿ ಈ ಸಿನಿಮಾ ಬಂದ್ಬಿಟ್ಟು ಸೆಪ್ಟೆಂಬರ್ ರಿಲೀಸ್ ಆಗೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಬರ್ಬೋದು ಆ, ಈ ಸಿನಿಮಾ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಸಿನಿಮಾನ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಜನರೆಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾಗಳು ನೋಡ್ಬೇಕಂತ ನಾನು ಎಲ್ಲರನ್ನ ಬೇಡ್ಕೊಳ್ತಾ ಇದ್ದೀನಿ. ಅದೇ ಥರ ಇವಾಗ ಇತ್ತೀಚೆಗೆ ಒಂದು ಎರಡು ಮೂರು ಸಿನಿಮಾಗಳು ತುಂಬ ಚೆನ್ನಾಗಿ.